ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ಬರುವಂತ ಕೃಷ್ಣ ಪಕ್ಷದ ಏಕಾದಶಿಯನ್ನ ನಾವು ಕಾಮಿಕ ಏಕಾದಶಿ ಅಂತ ಕರಿತೀವಿ. ಈ ಏಕಾದಶಿ ತುಂಬಾನೇ ಮಹತ್ತರವಾದದ್ದು ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು ಕೂಡ ಎರಡು ಏಕಾದಶಿಗಳು ಬರುತ್ತೆ. ಒಂದು ಕೃಷ್ಣ ಪಕ್ಷದಲ್ಲಿ ಬಂದರೆ ಮತ್ತೊಂದು ಶುಕ್ಲ ಪಕ್ಷದಲ್ಲಿ ಬರುತ್ತೆ. ಒಂದು ತಿಂಗಳಲ್ಲಿ ಒಂದನ್ನಾದ್ರೂ ಸರಿ ಏಕಾದಶಿಯನ್ನ ಆಚರಣೆಯನ್ನ ಮಾಡಬಹುದು. ಈ ಏಕಾದಶಿಯನ್ನ ನಾವು ಆಚರಣೆಯನ್ನ ಮಾಡೋದ್ರಿಂದ ನಾವು ಹಿಂದಿನ ಜನ್ಮದಲ್ಲಿ ಮತ್ತು ಈ ಜನ್ಮದಲ್ಲಿ ತಿಳಿದು ತಿಳಿದನೆ ಮಾಡಿದಂತ ಪಾಪ ಕರ್ಮಗಳಿಂದ ಮುಕ್ತಿಯನ್ನ ಪಡಿಬಹುದು ಅಂತ ನಂಬಿಕೆ ಇದೆ ಸ್ನೇಹಿತರೆ. ಅದೇ ರೀತಿ ಈ ಒಂದು ಏಕಾದಶಿಯಲ್ಲಿ ವಿಷ್ಣುವಿನ ಪೂಜೆಯನ್ನ ಮಾಡೋದ್ರಿಂದ ನಮ್ಮೆಲ್ಲಾ ಇಷ್ಟಾರ್ಥಗಳು ನೆರವೇರೋದ್ರ ಜೊತೆಗೆ ಸಕಲ ಸಂಕಷ್ಟಗಳು ನಿವಾರಣೆಯಾಗುತ್ತೆ ಎಂಬುದರ ನಂಬಿಕೆ ಕೂಡ ಇದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ತಿಂಗಳಲ್ಲಿ ಬರುವಂತ ಎರಡು ಏಕಾದಶಿಯನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಎರಡು ಏಕಾದಶಿಗಳನ್ನ ಆಚರಣೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂದನ್ನಾದ್ರೂ ಸರಿ ಏಕಾದಶಿಯನ್ನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆ. ಇನ್ನು ಈ ಕಾಮಿಕ ಏಕಾದಶಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋದಾದ್ರೆ, ಮಂಗಳವಾರ ಜುಲೈ ಮೂವತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ಕಾಮಿಕ ಏಕಾದಶಿಯ ತಿಥಿ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಬುಧವಾರ ಜುಲೈ ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಮ್ಗೆ ಸೂರ್ಯೋದಯದ ಸಮಯವನ್ನ ನಾವು ಉದಯ ತಿಥಿಯನ್ನ ಗಣನೆಗೆ ತೆಗೆದುಕೊಳ್ಬೇಕಾದ್ರಿಂದ ನಾವು ಈ ಒಂದು ಏಕಾದಶಿಯನ್ನ ಬುಧವಾರ ದಿನ ಆಚರಣೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಅದ್ರಲ್ಲೂ ಕೂಡ ಬುಧವಾರ ಶ್ರೀ ವಿಷ್ಣು ಪರಮಾತ್ಮನ ವಾರ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಕಾಮಿಕ ಏಕಾದಶಿಯನ್ನ ಆಚರಣೆಯನ್ನ ಮಾಡಿ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗುತ್ತೆ. ಹಾಗೇನೆ ಈ ಒಂದು ಕಾಮಿಕ ಏಕಾದಶಿಯ ಪಾರಾಯಣ ಸಮಯ ಯಾವಾಗ ಅಂತ ನೋಡೋದಾದ್ರೆ, ಗುರುವಾರ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಆರು ಗಂಟೆ ಒಂದು ನಿಮಿಷದಿಂದ ಎಂಟು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಕೂಡ ಪಾರಾಯಣದ ಸಮಯವಾಗಿರುತ್ತೆ ಸ್ನೇಹಿತರೆ. ಕಾಮಿಕ ಏಕಾದಶಿ ಅಂತಂದ್ರೆ ಏನು ಅಂತ ನಾವು ಮೊದಲನೆಗೆ ತಿಳ್ಕೊಳ್ಳೋಣ. ಕಾಮಿಕ ಏಕಾದಶಿಯು ಭಗವಾನ್ ವಿಷ್ಣುವನ್ನ ಪೂಜಿಸಲು ಸಮರ್ಪಿತವಾದ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಈ ಒಂದು ಆಷಾಢ ಮಾಸದಲ್ಲಿ ಕೃಷ್ಣ ಏಕಾದಶಿಯನ್ನ ಕಾಮಿಕ ಏಕಾದಶಿ ಅಂತ ಕರಿತೀವಿ. ಈ ಒಂದು ಕಾಮಿಕ ಏಕಾದಶಿಯನ್ನ ಸಂಬೋಧಿಸಲು ಬ್ರಹ್ಮದೇವರು ನಾರದ ಮುನಿಗೆ ಹೇಳಿದ ಕಾರಣ ಇದನ್ನ ಕಾಮಿಕ ಏಕಾದಶಿ ಅಂತ ಕರಿತೀವಿ. ಈ ದಿನ ಪ್ರತಿಯೊಬ್ರು ಕೂಡ ವಿಷ್ಣುವಿನ ಆಶೀರ್ವಾದವನ್ನ ಕೇಳಲು ಉಪವಾಸವನ್ನ ಮಾಡಿ ಈ ಒಂದು ದಿನ ವಿಷ್ಣುವಿನ ಆರಾಧನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಇದನ್ನ ಶಾರದ ಮಾಸದ ಹನ್ನೊಂದನೇ ದಿನದಂದು ಆಚರಿಸಲಾಗುತ್ತದೆ. ಈ ಒಂದು ಪವಿತ್ರ ಏಕಾದಶಿಯ ದಿನದಂದು ನಾವು ಏನೇ ತಿಳಿದನೆ ಮಾಡಿದಂತ ತಪ್ಪುಗಳಿಗೆ ಕ್ಷಮೆ ಅನ್ನೋದು ಸಿಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡೋದ್ರಿಂದ ಮೋಕ್ಷವನ್ನ ಪಡೆಯುತ್ತಾನೆ. ಹಾಗೇನೆ ತಮ್ಮ ಬಯಕೆಗಳೆಲ್ಲವೂ ಕೂಡ ಈಡೇರುತ್ತೆ ಎಂಬ ನಂಬಿಕೆಯಿಂದ ಈ ಒಂದು ಕಾಮಿಕ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಕಾಮಿಕ ಏಕಾದಶಿಗೆ ಒಂದು ಕಥೆನೇ ಇದೆ ಸ್ನೇಹಿತರೆ. ಈ ಕಥೆಯನ್ನ ಕೇಳಿದ್ರೆ ಅದೆಷ್ಟೋ ಕಷ್ಟಗಳು ಕಳೆದೋಗುತ್ತೆ ಅಂತ ಹೇಳ್ತಾರೆ. ಅದು ಯಾವ ಕತೆ ಅಂತ ಚುಟುಕಾಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ಜಮೀನ್ದಾರನಿದ್ನಂತೆ. ಆ ಊರಿನ ಜಮೀನ್ದಾರನಿಗೂ ಮತ್ತು ಬ್ರಾಹ್ಮಣನಿಗೆ ಒಂದು ದೊಡ್ಡ ಜಗಳವಾಗಿ ಅಕಸ್ಮಾತ್ ಆಗಿ ಜಮೀನ್ದಾರನು ಬ್ರಾಹ್ಮಣನನ್ನ ಕೊಂದ್ಬಿಟ್ನಂತೆ. ಜಮೀನ್ದಾರನು ತನ್ನ ಪಾಪಗಳನ್ನ ಅರಿತುಕೊಂಡಂತೆ. ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಆ ಒಂದು ಬ್ರಾಹ್ಮಣನ ಅಂತ್ಯಕ್ರಿಯೆಯನ್ನ ವಿಧಿವತ್ತಾಗಿ ಮಾಡಿ ಮುಗಿಸ್ತಾನಂತೆ. ಹಾಗೇನೆ ಗ್ರಾಮಸ್ಥರ ಬಳಿ ಅವನು ಕ್ಷಮೆಯನ್ನು ಕೂಡ ಕೋರ್ತಾನಂತೆ. ಆದ್ರೆ ಅವನ ಕ್ಷಮೆಯನ್ನ ಗ್ರಾಮಸ್ಥರು ನಿರಾಕರಿಸ್ತಾರೆ. ಬದಲಾಗಿ ಬ್ರಾಹ್ಮಣನ ಹತ್ಯೆಯಿಂದ ಶಾಪಗ್ರಸ್ತನಾದ ಜಮೀನ್ದಾರನು ಒಬ್ಬ ಗುರುವನ್ನ ಸಂಪರ್ಕಿಸಿದಂತೆ. ಅವನು ತಾನು ಮಾಡಿದಂತ ಪಾಪವನ್ನೆಲ್ಲ ತೊಡೆದು ಹಾಕಲು ಕಾಮಿಕ ಏಕಾದಶಿಯಂದು ಉಪವಾಸವನ್ನ ಆಚರಿಸಲು ಸಲಹೆಯನ್ನ ನೀಡಿದಂತೆ. ಉಪವಾಸವನ್ನ ಆಚರಿಸುವಾಗ ಭಗವಾನ್ ವಿಷ್ಣುವನ್ನ ಪೂಜಿಸಲು ಸಲಹೆ ನೀಡಿದಂತೆ ಆ ಗುರುವು. ಅದೇ ರೀತಿ ಗುರುವು ಹೇಳಿದ ರೀತಿಯೇ ಜಮೀನ್ದಾರನು ವಿಧಿವತ್ತಾಗಿ ಈ ಒಂದು ಕಾಮಿಕ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾನೆ ಉಪವಾಸವಿದ್ದು. ಅದೇ ಒಂದು ಕಾರಣಕ್ಕಾಗಿ ಆ ದಿನ ರಾತ್ರಿ ವಿಷ್ಣು ಪರಮಾತ್ಮ ಆ ಒಂದು ಜಮೀನ್ದಾರನ ಕನಸಿನಲ್ಲಿ ಬಂದು ಕಾಣಿಸಿಕೊಂಡು ಅವನ ತಪ್ಪನ್ನ ಕ್ಷಮಿಸ್ತಾನಂತೆ. ಅವನ ತಪ್ಪಿನಿಂದ, ಅವನು ಮಾಡಿದಂತ ತಪ್ಪಿನಿಂದ ಮುಕ್ತಗೊಳಿಸ್ತಾನಂತೆ. ಅಂದಿನಿಂದ ಜನರು ಈ ಒಂದು ವ್ರತಾಚರಣೆಯನ್ನ ಅನುಸರಿಸೋದ್ರಿಂದ ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರ್ಬೋದು. ಹಾಗೇನೆ ತಾವು ಮಾಡಿದಂತ ಹಿಂದಿನ ತಪ್ಪುಗಳಿಂದ ಅಥವಾ ಈ ದಿನ ಏನೆಲ್ಲ ನಾವು ಒಂದು ತಪ್ಪುಗಳ ಮಾಡಿದ್ರು ಕೂಡ ತಿಳಿದನೋ ತಿಳಿದೇನೋ ಮನುಷ್ಯರು ಎಲ್ಲಾ ತಪ್ಪುಗಳನ್ನ ಮಾಡ್ತಾರೆ. ಅಂತ ತಪ್ಪುಗಳಿಂದ ಹಾಗೇನೆ ನಾವು ಮಾಡಿದಂತ ಕರ್ಮಗಳಿಂದ ಮುಕ್ತಿಯನ್ನ ಹೊಂದ್ಬೇಕಾದ್ರೆ ಈ ಕಾಮಿಕ ಏಕಾದಶಿಯನ್ನ ಮಾಡ್ಬೇಕು. ಈ ದಿನ ಯಾರೆಲ್ಲ ಈ ಒಂದು ವ್ರತಾಚರಣೆಯನ್ನ ಮಾಡ್ತಾರೋ, ಈ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾರೋ ಭಗವಾನ್ ವಿಷ್ಣುವಿನ ಅನುಗ್ರಹದ ಜೊತೆಗೆ ಮೋಕ್ಷ ದೊರೆಯುತ್ತದೆ ಎಂಬುದರ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ಕಾಮಿಕ ಏಕಾದಶಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡ್ಬೇಕು ಅಂತ ಹೇಳೋದು. ಆಷಾಢ ಮಾಸವನ್ನ ಅತ್ಯುತ್ತಮವಾದ ತಿಂಗಳು ಮತ್ತು ಆಧ್ಯಾತ್ಮಿಕ ತಿಂಗಳು ಅಂತ ಪರಿಗಣಿಸಲಾಗುತ್ತೆ. ಯಾಕಂತಂದ್ರೆ ಕಾಮಿಕ ವ್ರತವನ್ನ ಈ ಒಂದು ಆಷಾಢ ಸಮಯದಲ್ಲಿ ಬರುವಂತ ಶಕ್ತಿಶಾಲಿಯಾದ ವ್ರತ ಅಂತಲೂ ಕೂಡ ಕರೀತಾರೆ. ಈ ಒಂದು ಕಾಮಿಕ ಏಕಾದಶಿ ವ್ರತವನ್ನ ಮಾಡೋದ್ರಿಂದ ಎಲ್ಲಾರ ಇಷ್ಟಾರ್ಥಗಳು ನೆರವೇರಿಸುತ್ತೆ ಮತ್ತೆ ಅರ್ಧಕ್ಕೆ ಆದಂತ ಕೆಲಸ ಕಾರ್ಯಗಳು ಕೂಡ ಪೂರ್ಣಗೊಳ್ಳುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಇದ್ರೂ ಕೂಡ ತೊಲಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಅನ್ನೋದು ಸಿಗುತ್ತೆ, ಹಾಗೇನೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದನೇ ಈ ಒಂದು ಆಷಾಢ ಮಾಸದಲ್ಲಿ ಕಾಮಿಕ ಏಕಾದಶಿಯನ್ನ ನಾವು ಆಚರಣೆಯನ್ನ ಮಾಡ್ಬೇಕು. ಈ ಒಂದು ಕಾಮಿಕ ಏಕಾದಶಿಯನ್ನ ವಿಧಿವತ್ತಾಗಿ ಆಚರಣೆಯನ್ನ ಮಾಡಿದಾಗ ಮಾತ್ರ ನಮ್ಗೆ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದ ಮಹತ್ವವಿದೆ. ಇದರಲ್ಲಿ ತುಂಬಾ ಮುಖ್ಯವಾಗಿ ಉಪವಾಸವಿದ್ದು ಈ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡಿದ್ರೆ ತುಂಬಾನೇ ಶೀಘ್ರವಾಗಿ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ವ್ರತವನ್ನ ನಾವು ಯಾವ ರೀತಿ ವಿಧಿವತ್ತಾಗಿ ಮಾಡ್ಬೇಕು ಅಂತ ನೋಡೋದಾದ್ರೆ, ಕಾಮಿಕ ಏಕಾದಶಿಯ ದಿನದಂದು ಉಪವಾಸವನ್ನ ನಾವು ಬೆಳಿಗ್ಗೆನೆ ಪ್ರಾರಂಭವನ್ನ ಮಾಡ್ಬೇಕು. ಬೆಳಿಗ್ಗೆ ಎದ್ದು ಸ್ನಾನವನ್ನ ಮಾಡಿ ಸಂಕಲ್ಪವನ್ನ ಮಾಡಿ ನಾವು ಉಪವಾಸವನ್ನ ತೆಗೆದುಕೊಳ್ಬೇಕಾಗುತ್ತೆ. ಅದೇ ರೀತಿ ಕಾಮಿಕ ಏಕಾದಶಿ ಉಪವಾಸದಲ್ಲಿ ನಾವು ಭಗವಾನ್ ವಿಷ್ಣುವನ್ನ ನಾವು ಸಂಕಲ್ಪವನ್ನ ಮಾಡ್ಕೊಂಡು ಈ ಒಂದು ಸಂಕಷ್ಟಗಳ ನಿವಾರಣೆಗಾಗಿ ನಿನ್ನ ಒಂದು ವ್ರತವನ್ನ ಮಾಡ್ತಿದ್ದೀವಿ. ಈ ಒಂದು ಪೂಜೆ ನಿರ್ವಿಘ್ನವಾಗಿ ನಡೀಲಿ, ಈ ವ್ರತಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರದೇ ಇರ್ಲಿ ಅಂತ ನಾವು ಗಣೇಶನನ್ನ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡು ಇದನ್ನ ನಾವು ಉಪವಾಸವನ್ನ ಕೈಗೊಳ್ಬೇಕು. ಈ ಒಂದು ಉಪವಾಸವನ್ನ ಮಾಡ್ಬೇಕಾದ್ರೆ ನೀವು ಆರೋಗ್ಯದ ಸ್ಥಿತಿ, ನಿಮ್ಮ ದೇಹದ ಸ್ಥಿತಿ ಹೇಗಿದೆ ಅಂತ ನೋಡ್ಕೊಂಡು ಮಾಡಿ. ಯಾಕಂದ್ರೆ ನಮ್ಗೆ ಆರೋಗ್ಯ ಸರಿ ಇಲ್ಲ ಅನ್ನೋರು ಅಥವಾ ಗರ್ಭಿಣಿಯರು, ವಯಸ್ಸಾದವರು ನೀವು ಉಪವಾಸವಿದ್ದು ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಈ ಉಪವಾಸವನ್ನ ಇದ್ದು ಈ ವ್ರತವನ್ನ ಸಂಪೂರ್ಣವಾಗಿ ಆಚರಿಸೋದಕ್ಕೆ ಆಗುತ್ತೆ ಅನ್ನೋರು ಮಾತ್ರನೇ ಮಾಡಿ. ಆವಾಗ ಮಾತ್ರನೇ ನಿಮ್ಗೆ ಸಂಪೂರ್ಣವಾದ ಫಲ ಅನ್ನೋದು ಸಿಗುತ್ತೆ. ಇನ್ನು ಈ ಕಾಮಿಕ ಏಕಾದಶಿಯಂದು ನಾವು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ, ಮುಂಜಾನೆ ಬೇಗನೆ ಎದ್ದು ನಾವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನವನ್ನ ಮಾಡ್ಬೇಕು, ಪೂಜೆಗೆ ತಯಾರಿಯನ್ನ ಮಾಡ್ಬೇಕು. ಹಾಗೇನೆ ನಿಮ್ಮ ಮನೆಯಲ್ಲಿ ಏನಾದ್ರೂ ವಿಷ್ಣು ಪರಮಾತ್ಮನ ಫೋಟೋ ಇದ್ರೆ ಅಥವಾ ಶ್ರೀಕೃಷ್ಣನ ವಿಗ್ರಹ ಇದ್ರೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರನ ಫೋಟೋ ಇದ್ರೆ ನೀವು ಒಂದು ಪೀಠದ ಸಿದ್ಧತೆಯನ್ನ ಮಾಡ್ಕೊಂಡು ಅದ್ರ ಮೇಲೆ ನೀವು ಫೋಟೋವನ್ನ ಇಟ್ಟು ಅರಿಶಿಣ ಕುಂಕುಮ ಶ್ರೀಗಂಧವನ್ನ ಇಟ್ಟು ನೀವು ತುಳಸಿ ಮಾಲೆಯನ್ನ ಅರ್ಪಿಸ್ಬೇಕು. ಹಾಗೆ ಹೂಗಳಿಂದ ಅಲಂಕಾರವನ್ನ ಮಾಡ್ಬೇಕು. ಹಾಗೇನೆ ಈ ದಿನ ನಾವು ಇಡೀ ದಿನ ಉಪವಾಸನ ಇದ್ದು ಈ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತೀವಿ ಅಂತ ಸಂಕಲ್ಪವನ್ನ ಮಾಡ್ಕೊಂಡು ಮೊದಲು ಗಣೇಶನಿಗೆ ನೀವು ಪೂಜೆಯನ್ನ ಸಲ್ಲಿಸಿ ನೀವು ವಿಷ್ಣು ಪರಮಾತ್ಮನಿಗೆ ಪೂಜೆಯನ್ನ ಸಲ್ಲಿಸ್ಬೇಕು. ತಪ್ಪಲೆ ಈ ದಿನ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ಧೂಪವನ್ನ ತೋರಿಸಿ ನೈವೇದ್ಯವನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಇಡೀ ದಿನ ಈ ದಿನ ಉಪವಾಸವನ್ನ ಮಾಡ್ಬೇಕು. ವಿಷ್ಣು ಸಹಸ್ರನಾಮ, ವಿಷ್ಣು ಸ್ತೋತ್ರ, ವಿಷ್ಣು ಅಷ್ಟೋತ್ತರಗಳನ್ನ ಪಠನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಇನ್ನು ಈ ದಿನ ಆದಷ್ಟು ಮನೆಯಲ್ಲಿ ಶಾಂತವಾಗಿರ್ರಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಕ್ಕೆ ಹೋಗ್ಬೇಡಿ. ಹಾಗೇನೆ ಯಾರಿಗೂ ಕೂಡ ಕೆಟ್ಟದನ್ನು ಮಾಡಬಾರ್ದು. ಈ ದಿನ ಆದಷ್ಟು ದಾನಗಳನ್ನ ಮಾಡಿ, ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ವಿಷ್ಣುವಿನ ಸ್ತೋತ್ರ, ಅಷ್ಟೋತ್ತರ, ಸಹಸ್ರನಾಮಗಳನ್ನ ಪಠನೆಯನ್ನ ಮಾಡಿ, ವಿಷ್ಣುವಿನ ಮಂತ್ರವನ್ನ ಪಠಿಸಿ. ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನ ನೀವು ಓದಬಹುದು, ಹಾಗೆ ಕೇಳಬಹುದು, ತುಂಬಾನೇ ಒಳ್ಳೇದಾಗುತ್ತೆ. ಇನ್ನು ಈ ದಿನ ಯಾವುದೇ ಕಾರಣಕ್ಕೂ ನಿದ್ದೆಯನ್ನ ಮಾಡಬಾರ್ದು, ಹಾಗೇನೆ ಧೂಮಪಾನ ಮದ್ಯಪಾನವನ್ನು ಕೂಡ ಮಾಡಬಾರ್ದು, ಹಾಗೆ ಮಾಂಸಾಹಾರವನ್ನು ಕೂಡ ಸೇವನೆಯನ್ನ ಮಾಡಬಾರ್ದು, ಕೆಟ್ಟ ಮಾತುಗಳನ್ನು ಕೂಡ ಆಡಬಾರ್ದು, ಬೇರೆಯವರ ಮನೆಯಲ್ಲಿ ಈ ದಿನ ಊಟವನ್ನು ಕೂಡ ಮಾಡಬಾರ್ದು ಸ್ನೇಹಿತರೆ. ಮರುದಿನ ಅಂದ್ರೆ ಗುರುವಾರ ಬೆಳಿಗ್ಗೆ ಬೇಗನೆ ಎದ್ದು ಆ ದಿನ ಪಾರಾಯಣದ ಸಮಯವಾಗಿರುತ್ತೆ. ನೀವು ಉಪವಾಸವಿದ್ದು ಈ ವ್ರತವನ್ನ ಮಾಡಿದಕ್ಕೂ ಸಾರ್ಥಕತೆಯನ್ನ ಪಡ್ಕೊಳ್ಳೋದು ಗುರುವಾರ ದಿನವೇ. ಆದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಮತ್ತೆ ಪೂಜೆ ಸಿದ್ಧತೆಯನ್ನೆಲ್ಲ ಮಾಡ್ಕೊಂಡು ದೀಪ ಧೂಪ ನೈವೇದ್ಯವನ್ನ ಮಾಡಿ ಪೂಜೆಯನ್ನ ಮಾಡಿ ಅವತ್ತು ಏನು ನೈವೇದ್ಯವನ್ನ ಇಟ್ಟಿರ್ತೀರೋ ಅದೇ ನೈವೇದ್ಯವನ್ನ ನೀವು ಸ್ವೀಕರಿಸಿ ಈ ದಿನ ನೀವು ಉಪವಾಸವನ್ನ ಬಿಡಬಹುದು. ಗುರುವಾರ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನೀವು ಬೆಳಿಗ್ಗೆ ಉಪವಾಸವನ್ನ ಬಿಡ್ಬೋದು ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಈ ಒಂದು ಕಾಮಿಕ ಏಕಾದಶಿಯನ್ನ ಆಚರಣೆಯನ್ನ ಮಾಡಿದ್ರೆ ಸಾಕು, ತುಂಬಾ ಒಳ್ಳೆ ಫಲಗಳೇ ನಿಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನೊಂದು, ಈ ಕಾಮಿಕ ಏಕಾದಶಿಯಲ್ಲಿ ಹಲವಾರು ವಿಶೇಷ ಯೋಗಗಳು ಕೂಡಿ ಬಂದಿವೆ ಅಂತಾನೆ ಹೇಳ್ಬೋದು. ಈ ದಿನ ಪೂರ್ತಿ ಧ್ರುವ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಹಾಗೆ ಕೃಷ್ಣ ಜನ್ಮದಿನ ನಕ್ಷತ್ರ ಇರೋದ್ರಿಂದ ಏನೇ ಒಂದು ಕೆಲಸ ಕೆಲಸ ಕಾರ್ಯಗಳು ಅಡೆತಡೆ ಅನ್ನೋದು ಬರ್ತಾ ಇದ್ರೆ ಅವೆಲ್ಲದೂ ಕೂಡ ನಿರ್ವಿಘ್ನವಾಗಿ ನಡೀತೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಮತ್ತು ಅಭಿವೃದ್ಧಿ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ವಿಶೇಷವಾಗಿ ಹಲವಾರು ಯೋಗಗಳನ್ನ ಒತ್ತು ತಂದಿರುವಂತ ಶ್ರೀಕೃಷ್ಣ ಜನ್ಮಾಷ್ಟಮಿ ನಕ್ಷತ್ರದಲ್ಲಿ ಸರ್ವಾರ್ಥ ಸಿದ್ಧಿ ಯೋಗ ಮತ್ತು ಧ್ರುವ ಯೋಗ ಬಂದಿರೋದ್ರಿಂದ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಜಯ ಅನ್ನೋದು ಸಿಗುತ್ತೆ. ಹಾಗೇನೆ ಈ ದಿನ ವಿಷ್ಣು, ಲಕ್ಷ್ಮಿ ಮತ್ತು ಶಿವನ ಆರಾಧನೆಯನ್ನ ಮಾಡೋದ್ರಿಂದ ಸಕಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ನೀವು ಈ ಕಾಮಿಕ ಏಕಾದಶಿಯನ್ನ ಆಷಾಢ ಮಾಸದಲ್ಲಿ ಆಚರಣೆಯನ್ನ ಮಾಡುವಂತದ್ದು ಬಹಳ ಫಲವನ್ನ ತಂದುಕೊಡುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.